Audio Jungle.
Koppal Lok Sabha ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ಅವರು ಗೆಲುವು ಸಾಧಿಸಿದ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಹಾಗೂ ಕುಷ್ಟಗಿ ಮಾಜಿ ಶಾಸಕರಾದ ಅಮರಗೌಡ ಪಾಟೀಲ್ ಬಯ್ಯಾಪುರ್ ಅವರು ತಮ್ಮ ಕಾರ್ಯಾಲಯದಲ್ಲಿ ನಮ್ಮ ಜೊತೆ ಮಾತನಾಡಿದರು. 15 ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷವು ಗೆಲುವು ಸಾಧಿಸಿದ್ದಕ್ಕೆ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ ಹಾಗೂ ಕಾರ್ಯಕರ್ತರಿಗೆ ತಮ್ಮ ಅಭಿನಂದನೆಗಳನ್ನು ಸಲ್ಲಿಸಿದರು. ನರೇಂದ್ರ ಮೋದಿ ಅವರು ಚಾರ್ ಸೌ ಬಾರ್ ಎನ್ನುವ ಮಾತನ್ನು ಯಾವಾಗಲೂ ಗಟ್ಟಿಯಾಗಿ ಹೇಳುತ್ತಿದ್ದರು. ಆದರೆ ಈ ಚುನಾವಣೆಯಲ್ಲಿ ತೀನ್ ಸೌ ಬಾರ್ ಆಗಲಿಕ್ಕೆ ಸಾಧ್ಯವಾಗಲಿಲ್ಲ ಎಂದು ಜಿಲ್ಲಾಧ್ಯಕ್ಷರಾದ ಅಮರಗೌಡ ಪಾಟೀಲ್ ಬಯ್ಯಾಪುರ್ ಅವರು ಹೇಳಿದರು. ಕರಡಿ ಸಂಗಣ್ಣ ಅವರು ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದರಿಂದ ನಮ್ಮ ಅಭ್ಯರ್ಥಿ ಗೆಲ್ಲುವುದಕ್ಕೆ ಅದು ಕೂಡ ಕಾರಣವಾಗಿದೆ ಎಂದು ಹೇಳಿದರು. ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಐದು ಕ್ಷೇತ್ರಗಳಲ್ಲಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆದ್ದಿರುವುದಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೊಟ್ಟಿರುವ ಆರ್ಟಿಕಲ್ 371J ಕಾರಣವಾಗಿದೆ ಎಂದು ಹೇಳಿದರು. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಸೋಲಿಗೆ ಪೆನ್ಡ್ರೈವ್ ಸುದ್ದಿ ಕಾರಣವಲ್ಲ, ಅಲ್ಲಿ ನಮ್ಮ ಪಕ್ಷ ಗಟ್ಟಿಯಾಗಿದ್ದರಿಂದ ನಾವು ಗೆದ್ದಿದ್ದೇವೆ ಎಂದು ಹೇಳಿದರು. ಡಿಕೆ ಸುರೇಶ್ ಅವರ ಸೋಲನ್ನು ನಾವು ನಿರೀಕ್ಷೆ ಮಾಡಿರಲಿಲ್ಲ, ಆದರೆ ಜನರ ತೀರ್ಮಾನವನ್ನು ನಾವು ಒಪ್ಪಿಕೊಳ್ಳಬೇಕಾಗುತ್ತದೆ ಎಂದು ಹೇಳಿದರು. ಇದೇ ವೇಳೆ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಚಂದ್ರಶೇಖರ್ ನಾಲತ್ವಾಡ್ ಸೇರಿದಂತೆ ಇತರರಿದ್ದರು. ಇದು GM News Kushtagi.
2024ರ ಲೋಕಸಭಾ ಚುನಾವಣೆಯಲ್ಲಿ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು 15 ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷ ಗೆಲುವನ್ನು ಸಾಧಿಸಿರ್ತಕ್ಕಂಥದ್ದು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಿಗೆ, ನಮ್ಮ ಕಾರ್ಯಕರ್ತರಿಗೆ ಅತ್ಯಂತ ಉತ್ಸಾಹವನ್ನ ಕೊಟ್ಟಿರ್ತಕ್ಕಂಥದ್ದು. ಜೊತೆಗೆ ಈ ಗೆಲುವಿಗೆ ಕಾರಣರಾಗಿರ್ತಕ್ಕಂಥದ್ದು ತಳಮಟ್ಟದ ಕಾರ್ಯಕರ್ತರಿಂದ ಹಿಡಿದು ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶಿವರಾಜ್ ತಂಗಡಗಿ ಅವರು ಮತ್ತು ಶಾಸಕರಾದಂಥ ರಾಘವೇಂದ್ರ ಇಟ್ನಾಳ್ರವರು, ಇನ್ನಿಬ್ಬರು ಶಾಸಕರಾದಂಥ ಹಂಪನಗೌಡ ಬಾದರ್ಲಿ ಅವರು, ಬಸನಗೌಡ ತುರ್ವ್ಯಾಳ್ ಅವರು ಹಾಗೂ ಸಿರುಗುಪ್ಪ ಕ್ಷೇತ್ರದ ಶಾಸಕರಾದಂಥ ಗೆಳೆಯರಾದ BM Nagaraj ಅವರು ಮತ್ತು ಪರಾಜಿತ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮ ಇಕ್ಬಾಲ್ ಅನ್ಸಾರಿ ಅವರು ಗಂಗಾವತಿ ಕ್ಷೇತ್ರದ, ಅವರೆಲ್ಲರ ಸಹಾಯ ಸಹಕಾರದಿಂದ ಇವತ್ತು ಈ ಗೆಲುವನ್ನು ಕಾಣಲಿಕ್ಕೆ ಸಾಧ್ಯ ಆಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳಿದ್ರೂ ಕೂಡ ಅವು ಎಲ್ಲವನ್ನು ಒಗ್ಗೂಡಿಸಿಕೊಂಡು ಒಟ್ಟಾಭಿಪ್ರಾಯದಿಂದ ಗೆಲುವನ್ನು ಸಾಧಿಸಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಕೇವಲ ನಾನೊಬ್ಬನೇ ಜಿಲ್ಲಾಧ್ಯಕ್ಷನಾಗಿದ್ದೇನೆ ಅನ್ನುವ ಹೆಗ್ಗಳಿಕೆ ಏನಿಲ್ಲ. ಇವತ್ತು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಅಭ್ಯರ್ಥಿಯು ಕೂಡ ಸ್ವಲ್ಪ ಅದು ಸಿಂಪತಿ ಕೂಡ ಇತ್ತು. ಆ ಒಂದು ಕುಟುಂಬ ಎರಡು ಬಾರಿ ಈ ಒಂದು ಚುನಾವಣೆಯಲ್ಲಿ ಸೋತಿರ್ತಕ್ಕಂಥದ್ದು. ಆಮೇಲೆ ಜನ ಈ ಬಿಜೆಪಿ ಬಗ್ಗೆ ರೋಷ ಹೋಗಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಇವತ್ತೇನು ನಮ್ಮ ಕರ್ನಾಟಕದಾಗ ಸ್ವಲ್ಪ ಕಡಿಮೆ ಬಂದಿರಬಹುದು. ಹೋದ ಸಾರಿ ಒಂದೇ ಒಂದು ಸ್ಥಾನವನ್ನ ಗೆದ್ದಿದ್ವಿ, ಈ ಸಾರಿ 9 ಸ್ಥಾನಗಳನ್ನ ನಾವು ಗೆದ್ದಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಬಿಜೆಪಿ ಬಗ್ಗೆ ಜನರಿಗೆ ಮಾನಸಿಕ ನೋವಿರೋದ್ರಿಂದ ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಬಜೆಟ್ನಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಪಂಚ ಗ್ಯಾರಂಟಿಗಳಿರ್ಬೋದು ಅಥವಾ ಅವರ ಅಭಿವೃದ್ಧಿ ವಿಷಯಗಳಿರ್ಬೋದು, ಅವರು ಈ ಒಂದು ನಾಡಿನ ಸಲುವಾಗಿ ಯಾವತ್ತೂ ಕೂಡ ನೇರ ನಿಷ್ಠೂರ ನುಡಿಗಳಾಡ್ತಕ್ಕಂಥ ವ್ಯಕ್ತಿ ಆಗಿರೋದ್ರಿಂದ ಅವರ ಜೊತೆಗೆ ಜೋಡೆತ್ತು ಅನ್ನುವ ಹೆಸರನ್ನು ಪಡೆದುಕೊಂಡಿರ್ತಕ್ಕಂಥ ರಾಜ್ಯಾಧ್ಯಕ್ಷರಾದಂಥ ಸನ್ಮಾನ್ಯ DK Shivakumar ಅವರು ಕೂಡ ಈ ಒಂದು ಗೆಲುವು, ರಾಜ್ಯದ ಗೆಲುವಿನಲ್ಲಿ ಪಾಲ್ದಾರಾಗಿರ್ತಕ್ಕಂಥದ್ರ ಜೊತೆಗೆ ಇನ್ನಿತರ ನಮ್ಮ ಅನೇಕ ನಾಯಕರು ಇವತ್ತು ಪರಮೇಶ್ವರ್ ಅವರು ಇರ್ಬೋದು, ರಾಜಣ್ಣ ಅವರು ಇರ್ಬೋದು, ಜಾರ್ಜ್ ಅವರು ಇರ್ಬೋದು, ಮತ್ತು ನಮ್ಮ MB Patil ಇರ್ಬೋದು, ಈಶ್ವರ್ ಖಂಡ್ರೆ ಇರ್ಬೋದು, ಸತೀಶ್ ಜಾರಕಿಹೊಳಿ ಅವರು ಇರ್ಬೋದು, ಈ ರೀತಿ ಹಲವಾರು ನಾಯಕರು ಈ ಪಕ್ಷಕ್ಕಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡು ಗೆಲುವನ್ನ ಸಾಧಿಸೋದ್ರ ಜೊತೆಗೆ ಈ ಸಾರಿ ಚುನಾವಣೆಯಲ್ಲಿ ಕುಟುಂಬ ರಾಜಕಾರಣ ಅನ್ನುವ ಹಿನ್ನೆಲೆಯಲ್ಲಿ ಕುಟುಂಬದವರೇ ರಿಸ್ಕ್ ತಗೊಂಡಿರ್ತಕ್ಕಂಥದ್ದು. ಇವತ್ತು ಉದಾಹರಣೆಗೆ ಬೀದರ್ನಲ್ಲಿ ಖಂಡ್ರೆ ಅವರ ಕುಟುಂಬ, ಗುಲ್ಬರ್ಗದಲ್ಲಿ ಖರ್ಗೆ ಅವ್ರ ಕುಟುಂಬ, ಮತ್ತೆ ನಮ್ಮ ಕೊಪ್ಪಳದಲ್ಲಿ ಇಟ್ನಾಳ್ ಕುಟುಂಬ, ಮತ್ತೆ ನಮ್ಮ ಬಳ್ಳಾರಿಯಲ್ಲಿ ನಮ್ಮ ತುಕಾರಾಮ್ ಅವರು ಶಾಸಕರಿದ್ದಾಗ್ಯೂ ಕೂಡ ಆ ಸ್ಥಾನವನ್ನ ತ್ಯಾಗ ಮಾಡಿ ಈ ಒಂದು ಸ್ಥಾನಕ್ಕೆ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು. ಜಾರಕಿಹೊಳಿ ಅವರು ಸಚಿವರಿದ್ದಾಗ್ಯೂ ಕೂಡ ಅವರ ಮಗಳನ್ನೇ ಇವತ್ತು ಚುನಾವಣೆಗೆ ನಿಲ್ಲಿಸಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಅದೆಲ್ಲವೂ ಕೂಡ ನಮಗೆ ಸಫಲತೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆದ್ರಿಂದ ಇನ್ನೂ ನಮಗೆ 5 ಸ್ಥಾನಗಳು ಬರಬೇಕಾಗಿತ್ತು. ಒಂದು ಸ್ಥಾನ ಕೊನೆಯ ಗಳಿಗೆಯಲ್ಲಿ ಬೆಂಗಳೂರು ಕೇಂದ್ರದಲ್ಲಿ ಸ್ವಲ್ಪ ಮತಗಳ ಅಂತರದಿಂದ ಸೋತಿರ್ತಕ್ಕಂಥದ್ದು. ಮತ್ತೆ ಇನ್ನೂ ನಮಗೆ ಒಟ್ಟಾರೆ 5 ಸ್ಥಾನಗಳು, 14 ಸ್ಥಾನಗಳನ್ನ ಗೆಲ್ತೇವೆ ಅನ್ನೋ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಆದ್ರೆ ಅದರಲ್ಲಿ ಸ್ವಲ್ಪ ನ್ಯೂನತೆ ಆಗಿರ್ತಕ್ಕಂಥದ್ದನ್ನು ನಾವು ಒಪ್ಕೊಳ್ತೇವೆ. ಈ ನ್ಯೂನತೆಯನ್ನ ಸರಿಪಡಿಸಿಕೊಂಡು ಮುಂದಿನ ದಿನಮಾನದಲ್ಲಿ ಪಕ್ಷವನ್ನ ಅತ್ಯಂತ ಗಟ್ಟಿಯಾಗಿ ಕರ್ನಾಟಕದಲ್ಲಿ ಕಟ್ಟತಕ್ಕಂಥ ಕೆಲಸವನ್ನ ನಮ್ಮ ಎಲ್ಲ ಹಿರಿಯ ಮುಖಂಡರು ಮಾಡ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಮುಗಿಸ್ಬೇಕು, ಕಾಂಗ್ರೆಸ್ ಪಕ್ಷ ಜೀರೋ ಆಗಿದೆ ಮತ್ತು ಕಾಂಗ್ರೆಸ್ ಪಕ್ಷ ಏನಿಲ್ಲ, ತುಷ್ಟೀಕರಣ ರಾಜಕಾರಣ ಮಾಡ್ತದೆ, ಹಾಗೆ ಹೀಗೆ ಅಂತೇಳಿ ಇವತ್ತು ಏನು ಬಿಜೆಪಿ ಅವರು ಹೇಳ್ತಕ್ಕಂಥದ್ದು, ಅವರು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಚಾರ್ ಸೌ ಪಾರ್ ಅನ್ನುವ ಮಾತನ್ನ ಏನು ಗಟ್ಟಿಯಾಗಿ ಹೇಳ್ತಿದ್ರು, ಅವರು ತೀನ್ ಸೌ ಪಾರ್ ಆಗಕ್ಕಾಗಿಲ್ಲ. ತಮ್ಗೆಲ್ಲ ಗೊತ್ತಿರುವ ಹಾಗೆ ಅದು ಬೇರೆ ಬೇರೆ ಇವತ್ತು TDP ಇರ್ಬೋದು ಅಥವಾ ಜನತಾದಳ ಇವು ಇರ್ಬೋದು, ಇಂಥ ಅನೇಕ ಪಕ್ಷಗಳನ್ನು ತೆಗೆದುಕೊಂಡು ಇವತ್ತು 295ನ್ನ ಅವರು ಮುಟ್ಟಿರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಅವರ ಸ್ವಂತ ಬಲದಿಂದ ಇವತ್ತು ಅವರಿಗೆ ಬಹುಮತವನ್ನ ತೆಗೆದುಕೊಳ್ಳಿಕ್ಕೆ ಆಗಿಲ್ಲ. ಮುಂದಿನ ದಿನಮಾನದಲ್ಲಿ ಏನು ಬೆಳವಣಿಗೆ ಆಗುತ್ತೋ ಗೊತ್ತಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ಮುಖಂಡರೆಲ್ಲರೂ ಸೇರಿ ನಾಳಿನ ದಿವಸ ಯೋಚನೆ ಮಾಡಿ ನಾವು ಕೂಡ ಸರ್ಕಾರ ರಚನೆ ಮಾಡಿದ್ರೆ ಆಶ್ಚರ್ಯ ಪಡ್ತಕ್ಕಂಥದ್ದು ಏನಿಲ್ಲ ಅನ್ನೋ ಮಾತನ್ನ ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿ ಹೇಳ್ತಕ್ಕಂಥದ್ದು.
ಸರ್, ಕರಡಿ ಸಂಗಣ್ಣ ಅವರು ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಹೋಗಿದ್ರಿಂದ ನಮ್ಗೆ ನಷ್ಟ ಆಗೋದಿಲ್ಲ, ನಮ್ಮ ಅಭ್ಯರ್ಥಿ ಆರ್ಸಿ ಬರ್ತಾರಂತ ಅವರು ಮೊದಲಿಂದ ಇಲ್ಲಿ ಆ ಒಂದು ಶಾಸಕರು ಹೇಳ್ತಾ ಇದ್ರು. ಈಗ ಅವ್ರು ಬಂದಿದ್ದಕ್ಕ ತಮ್ಮ ಒಂದು ಪಕ್ಷಕ್ಕೆ ಬಲ ಬಂದಂತೆ ಏನಾದ್ರು?
ನೋಡಿ, ಚುನಾವಣೆಯ ಪೂರ್ವದಲ್ಲಿ ನಾನು ಹೇಳಿದೆ, ಸಂಗಣ್ಣವರು ಬಂದಿದ್ದು ನಮಗೆ ಆನೆ ಬಲ ಬಂದಾಗ ಆಗಿದೆ ಅನ್ನೋ ಮಾತನ್ನು ಕೂಡ ಹೇಳಿದ್ದೆ ನಾನು.
ಹೌದು ಸರ್.
ತಾವು ಹಲವಾರು ಸಭೆಗಳಲ್ಲಿ ಇಡೀ ನಮ್ಮ ಕ್ಷೇತ್ರದ 8 ಕ್ಷೇತ್ರದಲ್ಲಿ ಕೂಡ ಆ ಬಗ್ಗೆ ಮಾತನಾಡಿದ್ದೆ. ಅದು ಇವತ್ತು ನಮಗೆ ಫಲವನ್ನು ಕೊಟ್ಟಿದೆ. ಅವರು ಬಂದಿರೋದ್ರಿಂದ ನಮಗೆ ಅವರ ಹಿಂಬಾಲಕರು ಬಂದು ಪಕ್ಷವನ್ನ ಸೇರಿ ಪಕ್ಷ ಕೈಗೂಡಿಸಿ ಇವತ್ತು ನಮ್ಮ ಗೆಲುವಿಗೆ ಕಾರಣ ಆಗ್ತಕ್ಕಂಥದ್ದಿದೆ. ಮತ್ತು ನಮ್ಮ ಪಕ್ಷದ ಬಗ್ಗೆನೂ ಕೂಡ ಕಾರ್ಯಕರ್ತರಿಗೆ ಒಂದು ಒಳ್ಳೆಯ ಹುಮ್ಮಸ್ಸ ಇತ್ತು. ಆ ಹುಮ್ಮಸ್ಸ ಮತ್ತು ಸಂಗಣ್ಣವರ ಜೊತೆಗೂಡುವಿಕೆ ನಮ್ಮ ಗೆಲುವಿಗೆ ಕಾರಣ ಆಗಿದೆ.
ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ಸರ್ ಕಾಂಗ್ರೆಸ್ ಕಡಿಮೆ ಅಂತ.
ನೋಡಿ, ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು 2023ರಲ್ಲಿ ಸೋತಾಗ 9,600 ಮತಗಳಿಂದ ನಾನು ಸೋಲನ್ನ ಅನುಭವಿಸಿದ್ದೆ. ಆದರೆ ಇವತ್ತು ಅಲ್ಲಿಂದ ಇಲ್ಲಿವರೆಗೆ ನೋಡಿದಾಗ ಇವತ್ತು ಕೇವಲ 1,580 ಮತಗಳ ಹಿನ್ನಡೆಯನ್ನ ನಾವು ಈ ಲೋಕಸಭಾ ಎಲೆಕ್ಷನ್ನಲ್ಲಿ ಕಂಡಿದ್ದೇವೆ. ಆದ್ರಿಂದ ಮುಂದಿನ ದಿನಮಾನದಲ್ಲಿ ನಮ್ಮ ಜನ ನಮ್ಮ ಪಕ್ಷದ ಮೇಲೆ, ನನ್ನ ವೈಯಕ್ತಿಕ ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ಪಕ್ಷವನ್ನ ಬೆಳೆಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಅದಕ್ಕಾಗಿ ನಾನು ವೈಯಕ್ತಿಕವಾಗಿ ಕುಷ್ಟಗಿ ಕ್ಷೇತ್ರದ ಜನರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ.
ಆದರೆ ನಿರೀಕ್ಷೆ ಮಟ್ಟದಲ್ಲಿ ಇವತ್ತು ಅದು ಫಲ ದೊರೆತಿಲ್ಲ ಅನ್ನೋ ಮಾತನ್ನು ಕೂಡ ನಾನು ಹೇಳ್ಬೇಕಾಗತ್ತ. ಯಾಕಂದ್ರೆ ಇವತ್ತು ಇಡೀ ರಾಜ್ಯದಾದ್ಯಂತ ಬೇರೆ ಬೇರೆ ಕಡೆ ಇವತ್ತು ನಾವು ಬೆಳಗಾವದಲ್ಲಿ ಗೆಲ್ಬೇಕಾಗಿತ್ತು, ಧಾರವಾಡದಲ್ಲಿ ಗೆಲ್ಬೇಕಾಗಿತ್ತು, ಹಾವೇರಿಯಲ್ಲಿ ಗೆಲ್ಬೇಕಾಗಿತ್ತು. ಈ ರೀತಿ ನಮ್ಗೆ ಗ್ರಾಮೀಣ ಪ್ರದೇಶಗಳು ಹೆಚ್ಚು ಇರ್ತಕ್ಕಂಥವು. ಇವತ್ತು ಬೆಂಗಳೂರಿನಲ್ಲಿ ಅದು ಗ್ಯಾರಂಟಿ ಯೋಜನೆ ಅಷ್ಟು ಸಫಲತೆ ಇರದಿದ್ರು ಕೂಡ ನಮಗೆ ಗ್ರಾಮೀಣ ಪ್ರದೇಶವಾದಂತ ಇವತ್ತು ಚಿತ್ರದುರ್ಗ ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಈ ರೀತಿ ಅನೇಕ ಕಡೆ ನಮ್ಗ ಇನ್ನೂ ನಮ್ಮ ಐದಾರು ಸ್ಥಾನಗಳು ಬರಬೇಕಾಗಿತ್ತು. ಆದರೆ ಸ್ವಲ್ಪದಲ್ಲಿ ಸೋಲು ಅನುಭವಿಸಿದ್ದೇವೆ. ಆದ್ದರಿಂದ ಮುಂದಿನ ದಿನಮಾನದಲ್ಲಿ ಅದನ್ನ ಸರಿಪಡಿಸಿಕೊಳ್ತೇವೆ ಅನ್ನೋ ಮಾತನ್ನು ಹೇಳ್ತೇನೆ.
ಸರ್, ಒಟ್ಟಾರೆ ಹೈದರಾಬಾದ್ ಕರ್ನಾಟಕದಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿದಂತ.
ಹೈದರಾಬಾದ್ ಕರ್ನಾಟಕದಲ್ಲಿ ನಮ್ಮ ಖರ್ಗೆ ಅವರು ಬಹಳಷ್ಟು ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದನ್ನ ಅವರ ಭಾಷಣದ ಮೂಲಕ ಜನರ ಮೇಲೆ ಪ್ರಭಾವವನ್ನ ಬೀರಿರ್ತಕ್ಕಂಥದ್ದು. ಅವರು ಕೊಟ್ಟಿರ್ತಕ್ಕಂಥ ಆರ್ಟಿಕಲ್ 371J ಅವತ್ತು ನಮ್ಮ ಯಾವ ರೀತಿ ವಿಧಾನಸಭಾ ಚುನಾವಣೆಯಲ್ಲಿ ಕೆಲಸ ಮಾಡಿತ್ತು, ಅದೇ ರೀತಿ ಈಗಲೂ ಕೂಡ ಆ ಒಂದು 371J ಕೆಲಸ ಆಗಿದೆ ಅನ್ನೋ ಮಾತನ್ನ ಅದನ್ನು ಒಪ್ಕೊಂಡು ಮತದಾರರು ನಮಗೆ ಹೆಚ್ಚಿನ ಬೆಂಬಲವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು.
ಈಗ ಪ್ರಜ್ವಲ್ ಅವರು ಏನು ಹಾಸನದಲ್ಲಿ ಏನ್ ಸೋತಲ್ಲ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಪ್ರಜ್ವಲ್ ಅವರ ಸೋಲಿಗೆ ನಮ್ಮ ಕಾಂಗ್ರೆಸ್ ಪಕ್ಷ ಅಲ್ಲಿ ಬಲಾಢ್ಯ ಆಗಿರ್ತಕ್ಕಂಥದ್ದನ್ನ ಎತ್ತಿ ತೋರಿಸ್ತದೆ. ಯಾಕೆಂದ್ರೆ ಹಿಂದಿನ ಚುನಾವಣೆಯಲ್ಲಿ ಹೊಳೆ ನರಸೀಪುರದಲ್ಲಿ ನಾವು ಕೇವಲ 2500 ಮತದಲ್ಲಿ ಈಗ ನಮ್ಮ MP ಗೆದ್ದಿರ್ತಕ್ಕಂಥ ವ್ಯಕ್ತಿಯೇ 2500 ಮತದಲ್ಲಿ ವಿಧಾನಸಭಾ ಇದರಲ್ಲಿ ಸೋತಿದ್ದ. ಆತನಿಗೆ ಸಿಂಪತಿ ಮತ್ತು ನಮ್ಮ ಪಕ್ಷ ಅಲ್ಲಿ ಗಟ್ಟಿಯಾಗಿರೋದ್ರನ್ನ ತೋರಿಸ್ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಆಗಿದೆ. ಇವತ್ತು ಪ್ರಜ್ವಲ ಪೆನ್ಡ್ರೈವ್ ಮಾಡ್ಯಾನ, ಅದು ಇದು ಅದೆಲ್ಲ ಈ ಚುನಾವಣೆಗೆ ಅದು ವರ್ಕೌಟ್ ಆಗಿಲ್ಲ.
ಆದ್ರೆ DK Suresh ಅವರ ಸೋಲು
ಅನಿವಾರ್ಯ. ಇವತ್ತು ಜನರ ತೀರ್ಮಾನವನ್ನ ನಾವೆಲ್ಲರೂ ಕೂಡ ಒಪ್ಕೊಳ್ಬೇಕಾಗುತ್ತೆ. DK Suresh ಅವರ ಸೋಲನ್ನ ನಾವು ನಿರೀಕ್ಷಣೆ ಮಾಡಿರ್ಲಿಲ್ಲ. ಯಾಕಂದ್ರೆ ಅವೊಬ್ರು ಒಳ್ಳೆ ನಾಯಕರು ಮತ್ತು ಹೋರಾಟಗಾರರು. ಅವರು ಎರಡು ಬಾರಿ ಈಗಾಗಲೇ ಅಲ್ಲಿ ಲೋಕಸಭಾ ಸದಸ್ಯರಾಗಿ ಕೆಲಸ ನಿರ್ವಹಿಸಿದ್ರು. ಈ ಬಾರಿನೂ ಕೂಡ ಅವರ ಗೆಲುವನ್ನ ನಾವು ನಿರೀಕ್ಷಣೆ ಮಾಡಿದ್ವಿ. ಆದ್ರೆ ಆ ಸೋಲಾಗಿರ್ತಕ್ಕಂಥದ್ದನ್ನ ಇವತ್ತು ಜನರ ತೀರ್ಮಾನವನ್ನ ನಾವು ಒಪ್ಕೊಳ್ಬೇಕಾಗುತ್ತೆ.
ಇಡೀ ಕರ್ನಾಟಕದಿಂದ ಅವರೊಬ್ಬರೇ ವ್ಯಕ್ತಿ ಸರ್, 5 ವರ್ಷ ಲೋಕಸಭಾ ಇದ್ದವರು.
ಹೌದು.
ಆ ಸಲ ಈ ಸಲ ಅವ್ರದ್ದು ಗೆಲುವು ಖಚಿತ ಅಂತ ಇತ್ತು.
ಖಚಿತ ಅಂತ ಇತ್ತು. ಮತ್ತೆ ಜನರ ತೀರ್ಮಾನ ಬೇರೆ ಆಗಿರೋದ್ರಿಂದ ಅಲ್ಲಿ ಸೋಲಾಗಿದೆ.